ರುಬ್ಬಗುಂಡು ಇವಾಗೂ ಇದೆ, ಅಲ್ಲಿ ಮೇಲುಗಡೆ ಬರುತ್ತೆ, ಎಲ್ಲ ಹೋಗ್ತಾ ನೋಡ್ಕೊಂಡು ಹೋಗಿ. raghavendraswamy ಗಳವರು ಇಲ್ಲಿಂದ ಅವರ ಸರಸ್ವತಿ ದೇವಿ ಕನಸಲ್ಲಿ ಸ್ವಪ್ನ ಪ್ರಕಾರ ಅವರ ಶಿಷ್ಯರಿಗೆ ಅಪರ್ಣಾಚಾರ್ಯಗೆ ಗೊತ್ತಾಗ್ಲಾರ್ದ ಅವರ ಮಂತ್ರಾಲಯಕ್ಕೆ ಬೃಂದಾವನ ಪ್ರವೇಶ ಆಗ್ಲಿಕ್ಕೆ ಹೋಗ್ಬಿಡ್ತಾರೆ. ಅಪರ್ಣಾಚಾರ್ಯ ಅವರಿಗೆ ಗೊತ್ತಾದ್ಮೇಲೆ ಅವರು ಹೇಗೋ ಒಂದು ಮಾಡಿ ರಾಯರ ಬೃಂದಾವನವನ್ನು ಅಡ್ಡಿ ಆಗ್ಬೇಕು, ನಿಲ್ಲಿಸಬೇಕು ಅಂತ ಬಹುಶಃ ನೀವೆಲ್ಲ ಟಿವಿ ಸರಲ್ಲಿ ನೋಡಿರ್ಬೋದು ಅನ್ಕೊಂತೀನಿ. ಅವರಿಗೆ ಬಿಚ್ಚಾಲೆಯಿಂದ ಮಂತ್ರಾಲಯಕ್ಕೆ ಹೋಗುವ ಸಂದರ್ಭದಲ್ಲಿ ಅವರಿಗೆ ತುಂಗಾಭದ್ರಾ ನದಿ ಅಡ್ಡಿ ಬಂದಾಗ ರಾಯರನ್ನ ಪ್ರಾರ್ಥನೆ ಮಾಡಿಕೊಂಡು ಇಂಥ ಮಡಿ ವಸ್ತ್ರವನ್ನು ನದಿಯಲ್ಲಿ ಹಾಕಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಕಣ್ಣೀರ್ ಅವರ ಹೆಸರ ಮೇಲೆ ಕಣ್ಣೀರ್ ಹಾಕೊಂಡು ನದಿಯಲ್ಲಿ ಕಾಲಿಡ್ತಾರಷ್ಟೇ. ಆ ನದಿಯಲ್ಲಿ ಕಾಲಿಟ್ಟ ತಕ್ಷಣ ಈ ತುಂಗಾಭದ್ರಾ ನದಿನೇ ಅಪರ್ಣಾಚಾರ್ಯಗೆ ಮಂತ್ರಾಲಯ ತನಕ ದಾರಿ ಕೊಟ್ಟು ಬಿಡ್ತದೆ. ಆ ನದಿ ಇದೇ ತುಂಗಾಭದ್ರಾ ನದಿ. ಇಲ್ಲಿಂದ ಮಂತ್ರಾಲಯಕ್ಕೆ ಇದೇ ತುಂಗಾಭದ್ರಾ ನದಿ ಅವರಿಗೆ ದಾರಿ ಕೊಟ್ಟು ಕರ್ಕೊಂಡು ಹೋಗ್ತದೆ. ಆದ್ರೂ ಕೂಡ ಅವರು ಇಲ್ಲಿಂದ ಮಂತ್ರಾಲಯಕ್ಕೆ ಹೋಗಷ್ಟಿಗೆ raghavendraswamy ಗಳವರ ಬೃಂದಾವನ ಕಂಪ್ಲೀಟ್ ಆಗಿ ಮುಗಿದೋಗ್ಬಿಟ್ಟಿರ್ತದೆ. ಅವರ ಬೃಂದಾವನ ನೋಡಿದ ತಕ್ಷಣ ಅವರಿಗೆ ತಟ್ಕೊಳ್ಳಾರ್ದ ಅವರು ಜೋರು ಅಳ್ಕೊಂತ ಕಿರ್ಚ್ಕೊಂತ ಕೆಳಗಡೆ ಬಿದ್ದು ಬಿಡ್ತಾರೆ. ಅವರ ಬಿದ್ದ ತಕ್ಷಣ ಬೃಂದಾವನ ವೈಬ್ರೇಷನ್ ಆಗಿ ಬೃಂದಾವನ ಒಳಗಿಂದನೇ ಒಂದು ಧ್ವನಿ ಬರ್ತದೆ, ಸಾಕ್ಷಿ ಅಯಾಸ್ತೋತ್ರೈಹಿ ಅಂತ ಹೇಳಿ. ಬೃಂದಾವನ ಒಳಗಿಂದ ರಾಯರು ಹೇಳ್ತಾರೆ, ನೀನಿಷ್ಟೊತ್ತು ನನ್ನ ಹೆಸರ ಮೇಲೆ ಮಂತ್ರ ಹೇಳಿಕೊಂಡು ಈ ವಯಸ್ಸಲ್ಲಿ ನನ್ನಕ್ಕೋಸ್ಕರವಾಗಿ ನೀನು ಇಲ್ಲಿ ತನಕ ಬಂದಿದೆಯಲ್ಲ, ನೀನು ಬರೋದೆಲ್ಲ ನಾನು ಕಣ್ಣಾರ ನೋಡಿದ್ದೇನೆ ಅಂತ ಹೇಳ್ತಾರೆ.